ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಬಾಲಕಾಂಡದಲ್ಲಿ ದಶರಥನು ಋಷಿಗಳೊಡನೆ ಯಜ್ಞ ಮಾಡುವ ಪ್ರಸ್ತಾಪವನ್ನೆತ್ತಿದುದು. ಋಷಿಗಳು ರಾಜನಿಗೂ ರಾಜನು ಮಂತ್ರಿಗಳಿಗೂ ಯಜ್ಞದ ಸಿದ್ಧತೆಯನ್ನು ಮಾಡುವಂತೆ ನಿರ್ದೇಶಿಸಿದುದು ಎಂಬ ಹನ್ನೆರಡನೆಯ ಸರ್ಗಕ್ಕೆ ಸ್ವಾಗತ. ತತಃ ಕಾಲೇ ಬಹುತಿಥೆ ಕಸ್ಮಿಂಶ್ಚಿತ್ ಸುಮನೋಹರೆ ವಸಂತೆ ಸಮನುಪ್ರಾಪ್ತೆ ರಾಜ್ಞೋ ಯಷ್ಟುಂ ಮನೋಭವತ್. ಋಷ್ಯಶೃಂಗನು ಬಂದು ಹಲವಾರು ದಿನಗಳು ಕಳೆದ ನಂತರ ಅತಿ ಮನೋಹರವಾದ ವಸಂತ ಋತುವು ಆರಂಭವಾಗುತ್ತಿರಲಾಗಿ ದಶರಥ ರಾಜನಿಗೆ ಅಶ್ವಮೇಧ ಯಾಗವನ್ನು ಮಾಡಬೇಕೆಂಬ ಮನಸ್ಸುಂಟಾಗಿತು. ತನ್ನ ಕುಲಕ್ಕೆ ಸಂತಾನ ಪ್ರಾಪ್ತಿಯಾಗಲು ಮಾಡಲಿರುವ ಯಜ್ಞಕ್ಕೋಸ್ಕರ ದೇವತೆಯಂತೆ ಅಮಿತವಾದ ತೇಜಸ್ಸಿನಿಂದ ಕೂಡಿದ್ದ ಋಷ್ಯಶೃಂಗನಿಗೆ ಸಾಷ್ಟಾಂಗ ಪ್ರಣಾಮ ಮಾಡಿ ಯಜ್ಞದ ಬ್ರಹ್ಮತ್ವಕ್ಕೆ ಅವನನ್ನು ವರಣ ಮಾಡಿದನು. ಋಷ್ಯಶೃಂಗನು ಅದಕ್ಕೆ ಒಪ್ಪಿದನು. ಯಜ್ಞಾಂಗವಾಗಿ ಬ್ರಹ್ಮನಿಗೆ ಮಾಡಬೇಕಾದ ಆಸನ, ಪಾದ್ಯ, ಅರ್ಘ್ಯಾದಿ ಪೂಜೆಗಳಿಂದ ಋಷ್ಯಶೃಂಗನು ಸತ್ಕೃತನಾಗಿ ರಾಜನಿಗೆ ಹೇಳಿದನು, ಯಜ್ಞಕ್ಕೆ ಬೇಕಾಗುವ ಸಾಮಗ್ರಿಗಳು ತರಲ್ಪಡಲಿ, ನಿನ್ನ ಅಶ್ವಮೇಧದ ಕುದುರೆಯು ಸಂಚಾರಕ್ಕಾಗಿ ಬಿಡಲ್ಪಡಲಿ, ಸರಯೂ ನದಿಯ ಉತ್ತರ ತೀರದಲ್ಲಿ ಯಜ್ಞ ಭೂಮಿಯು ನಿರ್ಮಾಣವಾಗಲಿ. ಋಷ್ಯಶೃಂಗನು ಹೀಗೆ ಹೇಳಿದೊಡನೆಯೇ ದಶರಥ ರಾಜನು ಮಂತ್ರಿ ಶ್ರೇಷ್ಠನಾದ ಸುಮಂತ್ರನನ್ನು ಕರೆಯಿಸಿ ಹೇಳಿದನು, ವೇದಾಧ್ಯಯನ ಸಂಪನ್ನರಾದ ಋತ್ವಿಜರನ್ನು ಒಡನೆಯೇ ಕರೆದುಕೊಂಡು ಬಾ. ಸುಯಜ್ಞ, ವಾಮದೇವ, ಜಾಬಾಲಿ, ಕಾಶ್ಯಪ, ಪುರೋಹಿತರಾದ ವಸಿಷ್ಠರು ಮತ್ತು ಕರ್ಮನಿಷ್ಠರಾದ ಇನ್ನೂ ಇತರ ದ್ವಿಜೋತ್ತಮರನ್ನು ಕರೆದುಕೊಂಡು ಬಾ. ಶೀಘ್ರಗಾಮಿಯಾದ ಸುಮಂತ್ರನು ಒಡನೆಯೇ ಹೋಗಿ ವೇದವೇದಾಂಗ ಪಾರಂಗತರಾದ ಋತ್ವಿಜರೆಲ್ಲರನ್ನೂ ರಾಜನ ಅಣತೆಯಂತೆ ಮರ್ಯಾದೆಯೊಡನೆ ಅರಮನೆಗೆ ಕರೆತಂದನು. ಧರ್ಮಾತ್ಮನಾದ ದಶರಥನು ಅವರೆಲ್ಲರನ್ನು ಅರ್ಘ್ಯ ಪಾದ್ಯಾದಿಗಳಿಂದ ಪೂಜಿಸಿ ಧರ್ಮಾರ್ಥ ಸಾಧನೆಗೆ ಕಾರಣಭೂತವಾದ ಮಧುರವಾದ ಈ ಮಾತನ್ನು ಹೇಳಿದನು. ಬ್ರಾಹ್ಮಣೋತ್ತಮರೇ, ಪುತ್ರಾರ್ಥವಾಗಿ ಅನುದಿನವೂ ಹಂಬಲಿಸುತ್ತಿರುವ ನನಗೆ ಜೀವನದಲ್ಲಿ ಸುಖವೆಂಬುದೇ ಇಲ್ಲದಾಗಿದೆ. ಪುತ್ರ ಪ್ರಾಪ್ತಿಗಾಗಿ ಅಶ್ವಮೇಧ ಯಾಗವನ್ನು ಶಾಸ್ತ್ರವಿಹಿತವಾದ ರೀತಿಯಲ್ಲಿ ಮಾಡುವ ಇಚ್ಛೆಯಿಂದಿರುತ್ತೇನೆ. ಋಷಿಪುತ್ರನಾದ ಋಷ್ಯಶೃಂಗನ ಪ್ರಭಾವದಿಂದ ಇಷ್ಟಾರ್ಥಗಳನ್ನು ಪೂರೈಸಿಕೊಳ್ಳುತ್ತೇನೆ. ದಶರಥನ ಮುಖಾರವಿಂದದಿಂದ ಈ ಮಾತುಗಳು ಹೊರಟೊಡನೆಯೇ ವಸಿಷ್ಠ ಪ್ರಮುಖರಾದ ಪುರೋಹಿತರು, ಮಹಾರಾಜ, ನೀನು ಹೇಳುತ್ತಿರುವುದು ಸಾಧುವಾಗಿದೆ, ಸಾಧು ಸಾಧು ಎಂದು ಹೇಳಿ ಗೌರವಿಸಿದರು. ಬಳಿಕ ಋಷ್ಯಶೃಂಗಾದಿಗಳು ರಾಜನಿಗೆ ಅಶ್ವಮೇಧ ಯಾಗದ ವಿಷಯವಾಗಿ ಹೇಳಿದರು. ಮಹಾರಾಜ, ಒಡನೆಯೇ ಯಜ್ಞೋಪಕರಣಗಳು ತರಲ್ಪಡಲಿ. ಅಶ್ವಮೇಧಾಶ್ರವು ಅಶ್ವಮೇಧಾಶ್ವವು ವಿರೋ ವಿಮೋಚಿತವಾಗಲಿ. ಸರಯೂ ನದಿಯ ಉತ್ತರ ತೀರದಲ್ಲಿ ಯಜ್ಞ ವೇದಿಕೆಯು ನಿರ್ಮಿಸಲ್ಪಡಲಿ. ನೀನು ನಿಶ್ಚಯವಾಗಿಯೂ ನಾಲ್ವರು ಮಹಾಪರಾಕ್ರಮಿಗಳಾದ ಪುತ್ರರನ್ನು ಪಡೆಯುವೆ. ಇದರಲ್ಲಿ ಯಾವ ಸಂಶಯವೂ ಇಲ್ಲ. ಪುತ್ರಾರ್ಥವಾಗಿ ನಿನಗೆ ಅಶ್ವಮೇಧಯಾಗವನ್ನು ಮಾಡಬೇಕೆಂಬ ಧರ್ಮಬುದ್ಧಿಯು ಉಂಟಾಗಿರುವುದರಿಂದಲೇ ನಿನಗೆ ಮಕ್ಕಳಾಗಿಯೇ ತೀರುವುದೆಂಬುದನ್ನು ನಿಶ್ಚಯಿಸಬಹುದಾಗಿದೆ. ಬ್ರಾಹ್ಮಣರ ಆ ಮಾತುಗಳನ್ನು ಕೇಳಿ ದಶರಥನಿಗೆ ಬಹಳ ಆನಂದವಾಯಿತು. ಹರ್ಷಾತಿಶಯದಿಂದ ಅಮಾತ್ಯರಿಗೆ ಈ ಶುಭವಾರ್ತೆಯನ್ನು ಹೇಳಿದನು. ನನ್ನ ಗುರುಗಳು ಹೇಳಿದಂತೆ ಯಜ್ಞ ಸಾಮಗ್ರಿಗಳು ಕೂಡಲೇ ಸಿದ್ಧವಾಗಲಿ. ರಕ್ಷಣೆಯಲ್ಲಿ ಸಮರ್ಥರಾದ ಯೋಧರೊಡನೆಯೂ ಉಪಾಧ್ಯಾಯರೊಡನೆಯೂ ಅಶ್ವಮೇಧಾಶ್ವವನ್ನು ಬಿಡಿರಿ. ಸರಯೂ ನದಿಯ ಉತ್ತರ ತೀರದಲ್ಲಿ ಯಜ್ಞವೇದಿಕೆಯು ನಿರ್ಮಿತವಾಗಲಿ. ವಿಘ್ನ ನಿವಾರಕಗಳಾದ ಶಾಂತಿಗಳು ಕಲ್ಪೋಕ್ತ ಪ್ರಕಾರವಾಗಿಯೂ ಶಾಸ್ತ್ರೋಕ್ತ ಪ್ರಕಾರವಾಗಿಯೂ ಮಾಡಲ್ಪಡಲಿ. ಪ್ರಪಂಚದಲ್ಲಿರುವ ಎಲ್ಲ ರಾಜರು ಈ ಯಜ್ಞವನ್ನು ಮಾಡಿ ಇದರ ಫಲವನ್ನು ಅನುಭವಿಸಬಹುದು. ಆದರೆ ಈ ಯಜ್ಞದಲ್ಲಿ ಸ್ವಲ್ಪವೇ ದೋಷವುಂಟಾದರೂ ಮಹತ್ತಾದ ಅನರ್ಥಕ್ಕೆ ಕಾರಣವಾಗುತ್ತದೆ. ವಿದ್ವಾಂಸರಾದ ಬ್ರಹ್ಮರಾಕ್ಷಸರು ಈ ಯಜ್ಞದಲ್ಲಿ ಉಂಟಾಗಬಹುದಾದ ನ್ಯೂನಾತಿರೇಕಗಳನ್ನು ಹುಡುಕುತ್ತಲೇ ಇರುತ್ತಾರೆ. ನ್ಯೂನಾತಿರೇಕಗಳು ಕಂಡು ಬಂದೊಡನೆಯೇ ಯಜ್ಞವನ್ನು ವಿನಾಶ ಮಾಡುತ್ತಾರೆ. ಇದರ ಫಲವಾಗಿ ಯಜಮಾನನು ವಿನಾಶ ಹೊಂದುತ್ತಾನೆ. ಸ್ವಲ್ಪವಾದರೂ ದೋಷವುಂಟಾಗದ ರೀತಿಯಲ್ಲಿ ಯಜ್ಞವು ಪರಿಪೂರ್ಣವಾಗುವಂತೆ ನೀವು ಯತ್ನಿಸಬೇಕು. ನೀವೆಲ್ಲರೂ ಈ ವಿಷಯದಲ್ಲಿ ಹೆಚ್ಚು ಅನುಭವವುಳ್ಳವರಾಗಿರುವುದರಿಂದ ಹೆಚ್ಚು ಹೇಳುವ ಅವಶ್ಯಕತೆಯಿಲ್ಲ. ಪಾರ್ಥಿವೇಂದ್ರನಾದ ದಶರಥನಿಂದ ಅಜ್ಞಪ್ತರಾದ ಮಂತ್ರಿ ಪ್ರಮುಖರು ತಾವು ಹೇಳಿದಂತೆಯೇ ಮಾಡುತ್ತೇವೆ ಎಂದು ಹೇಳಿ ಸಾಂಗ್ರಹಣೇಷ್ಟಿಯು ಮೊದಲುಗೊಂಡು ಅಶ್ವ ವಿಮೋಚನ ಪರ್ಯಂತವಾಗಿ ಬೇಕಾದ ಸಂಭಾರಗಳೆಲ್ಲವನ್ನೂ ಒಡನೆಯೇ ಸಿದ್ಧಪಡಿಸಿದರು. ಆಗಮಿಸಿದ್ದ ಬ್ರಾಹ್ಮಣರನ್ನು ಶ್ಲಾಘಿಸಿ ಅವರ ಅನುಮತಿಯನ್ನು ಪಡೆದು ತಮ್ಮ ತಮ್ಮ ನಿವಾಸಗಳಿಗೆ ತೆರಳಿದರು. ಬಳಿಕ ದಶರಥನು ತನ್ನೊಡನಿದ್ದ ಮಂತ್ರಿಗಳನ್ನು ಕಳುಹಿಸಿಕೊಟ್ಟು ಅಂತಃಪುರಕ್ಕೆ ತೆರಳಿದನು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಬಾಲಕಾಂಡದಲ್ಲಿ ಹನ್ನೆರಡನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.